ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಮಾತಿನ ಮಂಟಪ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ದೇವರಿಗೆ ಏನು ಪೂಜಾ ಕೈಂಕರ್ಯವನ್ನ ನೆರವೇರಿಸ್ತಾಳೆ, ಅಲ್ಲಿಯೂ ಆಕೆಗೊಂದು ಕ್ರಮ.
ಈಗಿನ ಸಾಮಾಜಿಕ ಪರಿಸ್ಥಿತಿ ಮತ್ತೆ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಹಬ್ಬದ ಆಚರಣೆಯೇ ಒಂದು ಶ್ರಮ ಆಗಿದೆ.
ಒಂದು ಕ್ರಮಬದ್ಧವಾಗಿ ಅದನ್ನ ಪೂಜಾ ಕೈಂಕರ್ಯ ಆಗಿರ್ಬೋದು, ಹಬ್ಬವನ್ನ ಆಗಿರ್ಬೋದು, ಅದು ಮಾಡಿದ್ರೆ ಮಾತ್ರ ಅದು ಸಾರ್ಥಕತೆಯನ್ನ ಪಡೆದುಕೊಳ್ಳುತ್ತೆ ಮಾಮ.
ಹೆಂಡತಿಗೆ ಚೆನ್ನಾಗಿ ಅಡ್ಗೆ ಮಾಡಕ್ ಬಂದ್ರೆ ಆ ಮನೇಲಿ ಸುಗ್ಗಿ, ಹೆಂಡತಿಗೆ ಅಡ್ಗೆನೇ ಮಾಡಕ್ ಬರ್ಲಿಲ್ಲ ಅಂದ್ರೆ ಒಂದೇ ಸ್ವಿಗ್ಗಿ ಇಲ್ಲ 2 ಮಿನಿಟ್ಸ್ ಮ್ಯಾಗಿ.
ನಮಗೆ ಈ ಕ್ರಮ ಅನ್ನುವಂಥದ್ದು ಬಂದದ್ದೆಲ್ಲಿಂದ? ಯಸ್ಮಿನ್ ದೇಶೇ ಯ ಆಚಾರ ಪಾರಂಪರ್ಯ ಕ್ರಮಾಗತಃ ಅಂತ ನಮ್ಮ ಸ್ಮೃತಿಗಳು ಹೇಳುವುದೇ ಹಾಗೆ.
ಇನ್ನು ಹಬ್ಬನ ನಾನು ಯಾವಾಗಲೂ ಕೂಡ ಶ್ರಮದಿಂದಲೇ ನೋಡಿದವನು. ಶ್ರಮಯೇವ ಜಯತೆ. ನಿಮಗೆ ಕ್ರಮ ಬೇಕೋ, ನಮ್ಮ ಶ್ರಮ ಬೇಕೇ ಬೇಕು.
ಮಾತಿನ ಮಂಟಪದ ಮುತ್ತಿನಂತಹ ಮಾತಿಗೆ ಮಾತು ಸೇರಿದರೆ ನುಡಿ, ಇಲ್ಲಿ ಯಾರೂ ತಾಕಿಸಿಲ್ಲ ಕಿಡಿ. ಇದನ್ನು ಕೇಳಬೇಕೇ? ನೀವು ಕೇಳುವುದಕ್ಕಾಗಿ ಆಸಕ್ತಿ ತೋರುತ್ತಾ ಕುಳಿತುಕೊಳ್ಳಿ. ಭೂಮಿಕಾ ಚಾನೆಲ್ ಮೂಲಕ ಗಣೇಶನ ಹಬ್ಬದ ದಿವಸ ಬೆಳಗ್ಗೆ 10:30 ಗಂಟೆಗೆ ಮಾತಿನ ಮಂಟಪದ ಪ್ರಸಾರ ನಿಮಗಾಗಿ. ನಮಸ್ಕಾರ.